ಇನ್ನು ಮಳೆ ಹಾನಿ ಪ್ರದೇಶಕ್ಕೆ ಬಂದ ಸಚಿವರುಗಳಿಗೆ ಜನ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸಮಸ್ಯೆ ಕೇಳೋದಕ್ಕೆ ಬಂದಂತಹ ಸಚಿವರ ಚಳಿ ಬಿಡಿಸಿದ್ದಾರೆ ಜನ. ಕೊಡಗಿನ ಜಂಬೂರ್ನಲ್ಲಿ ಸಚಿವ ಬೋಸರಾಜ್ಗೆ ತರಾಟೆ. ಮಳೆ ಹಾನಿ ಪ್ರದೇಶಗಳಿಗೆ ಭೇಟಿ ಕೊಟ್ಟಿದ್ರು ಸಚಿವ ಬೋಸರಾಜ್. ಜನರ ಸಮಸ್ಯೆ ಕೇಳುವಂತೆ ಸಚಿವರನ್ನ ಕರೆತಂದಿದ್ರು ಶಾಸಕರು. ವಿದ್ಯುತ್ ಸರಿಯಾಗಿ ಪೂರೈಕೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ನಮ್ಮ ಸಮಸ್ಯೆಯನ್ನ ಯಾರೂ ಬಗೆಹರಿಸ್ತಿಲ್ಲ ಅಂತ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದು ನೀರನ್ನ ತಕ್ಕ ಬಂದು ಕೊಡಿ, ನೀರು ತಕ್ಕ ಬಂದು, ನಾವು ನೀರು ತಕ್ಕ ಬಂದು ಕೊಟ್ಟಾಗ ಅದು
ಇಲ್ಲಿದ್ರೆ ಅಲ್ಲಿಂದ ಮುನ್ಸಿಪಾಲಿಟಿ ಇಲ್ಲಿಗೆ ಓಡಿಸ್ತಾರೆ. ಇಲ್ಲಿ ಬಂದ್ರೆ ನೀರಿಲ್ಲ, ಕುಡಿಯಕ್ಕೆ ನೀರಿಲ್ಲ, ಒಂದು ಮಾತಾಡಿ ಮಾತಾಡಿ.
ಅದು ನೀರನ್ನ ತಕ್ಕ ಬಂದು
ನೀರಿಲ್ಲ, ಒಂದು ಯಾಕೂ ಅನುಕೂಲ ಅಂತಾನೂ ಇಲ್ಲ. ನಾವು ಯಾರಿಗಂತ ಹೇಳೋದು?
ಮೀಡಿಯಾದವರು ಒಂದ್ ಸ್ವಲ್ಪ ಪ್ಲೇಸ್ ನೋಡಿದ್ರೆ ಒಳ್ಳೇದು.
ಎಂಟೆಂಟು
ಮೀಡಿಯಾದಲ್ಲಿ ಹಾಕಿದ್ದೀರಾ, ಪೇಪರ್ ಅಲ್ಲಿ ಹಾಕಿದ್ದೀರಾ, ನಿಮ್ಮನ್ನು ಯಾರು ಹಾಕ್ಲಿಕ್ಕೆ ಹೇಳಿದವ್ರದ್ದು? ನೀವೇನಾದ್ರು ನೋಡಿದೀರಾ? ಅಧಿಕಾರಿ ವರ್ಗದವ್ರು ಬಂದಿದ್ದಾರೆ, ಕೆಲಸ ಆಗ್ತಾ ಉಂಟು, ನೀವ್ ಯಾಕೆ ನಮಗೆ ಬೊಂಬೆ ಹೊಡಿತೀರಾ, ಯಾಕೆ ಕಿರಿಕಿರಿ ಮಾಡ್ತೀರಾ ಅಂತ ಹೇಳಿ ಪಂಚಾಯತ್ ಅವರು ನಮ್ಮನ್ನ ಭಯ ವಾತಾವರಣದಲ್ಲಿ ಇಟ್ಟಿದ್ದಾರೆ.
ಇಲ್ಲ, ಕುಡಿಯಕ್ಕೆ ಒಂದು ನೀರಿಲ್ಲ, ಒಂದು ಯಾಕೂ ಅನುಕೂಲ ಅಂತಾನೂ ಇಲ್ಲ. ನಾವು ಯಾರಿಗಂತ ಹೇಳೋದು?
ಮೀಡಿಯಾದವರು ಒಂದ್ ಸ್ವಲ್ಪ ಪ್ಲೇಸ್ ನೋಡಿದ್ರೆ ಒಳ್ಳೇದು.
ಎಂಟೆಂಟು
ಮೀಡಿಯಾದಲ್ಲಿ ಹಾಕಿದ್ದೀರಾ, ಪೇಪರ್ ಅಲ್ಲಿ ಹಾಕಿದ್ದೀರಾ, ನಿಮ್ಮನ್ನು ಯಾರು ಹಾಕ್ಲಿಕ್ಕೆ ಹೇಳಿದವ್ರದ್ದು? ನೀವೇನಾದ್ರು ನೋಡಿದೀರಾ? ಅಧಿಕಾರಿ
2018ರಲ್ಲಿ ಪ್ರಕೃತಿ ವಿಕೋಪ ಆಗಿದ ಕಾರಣ ನಮಗೆ ಇಲ್ಲಿ ಮನೆ ಕೊಟ್ಟಿದ್ದಾರೆ. ಆದರೆ ಯಾವುದೇ ಮೂಲಭೂತ ಸೌಕರ್ಯಗಳು ಸಮರ್ಪಕವಾಗಿಲ್ಲ. ಯಾರು ಯಾವ ಅಧಿಕಾರಿಗಳಿಗೂ ನಾವು ಸ್ಪಂದನೆ ಮಾಡಿದಾಗ ಯಾರು ಸ್ಪಂದಿಸ್ತದಿಲ್ಲ. ಪಂಚಾಯತಿಗೆ ಹೇಳಿದ್ರು ಯಾರು ಸ್ಪಂದನೆ ಮಾಡ್ತಿಲ್ಲ. ಆದ ಕಾರಣ ಇವತ್ತು ಉಸ್ತುವಾರಿ ಸಚಿವರು ಬಂದಿದ್ದಾರೆ, ಶಾಸಕರು ಬಂದಿದ್ದಾರೆ, ಅವರಿಗೆ ನಾವು ಮನದಟ್ಟು ಮಾಡಿದ್ದೀವಿ. 384 ಮನೆಗಳು ಇವತ್ತು ಕುಡಿಲಿಕ್ಕೆ ನೀರಿಲ್ಲ, ಆಗಾಗ ಕರೆಂಟ್ ಹೋಯ್ತದೆ. ಆಯಿತು, ಆದ ಕಾರಣ ಎಲ್ಲರೂ ಸಮಸ್ಯೆಗಳು ಹಗರಣ ಆಗಿದೆ. ಅಲ್ಲಿ ಮಿನಿಸ್ಟರ್ DCಗೆ ಹೇಳಿದ್ರು, ನಾವು ರೆಡಿ ಮಾಡಿ ಕೊಡ್ತೀವಿ, ಇದರ ಬಗ್ಗೆ ಪ್ಲ್ಯಾನಿಂಗ್ ತಗೊಳ್ಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.